ನಮಸ್ತೆ, news Karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಸಮೀಪದ ಆಕಾಶ್ ಮೆಡಿಕಲ್ ಕಾಲೇಜು ನಾಲ್ಕನೇ ಘಟಿಕೋತ್ಸವದಲ್ಲಿ ವಿದ್ಯಾರ್ಥಿಗಳು ಮಹರ್ಷಿ ಚರಕ ಸಂಹಿತೆಯ ಓದೋದ್ರ ಮೂಲಕ ಪ್ರಮಾಣ ಸ್ವೀಕಾರ. ನಾಲ್ಕನೇ ಘಟಿಕೋತ್ಸವ ಸಮಾರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಿದ ನಾಲ್ಕನೇ ಘಟಿಕೋತ್ಸವದಲ್ಲಿ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಸಮಾರಂಭ ನಡೆದ ಸುದ್ದಿ ನಿಮ್ಮ ನ್ಯೂಸ್ ಕರ್ನಾಟಕ ಒನ್ನರಲ್ಲಿ ವೀಕ್ಷಿಸಿ. ವೈದ್ಯಕೀಯ ವೃತ್ತಿಯಲ್ಲಿ ಸೇವಾ ಮನೋಭಾವ ಬಹುಮುಖ್ಯ, ಭಗವಾನ್ ಬಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರಸನ್ನಹಳ್ಳಿ ರಸ್ತೆ ಬಳಿ ಆಕಾಶ ಸಮೂಹ ಸಂಸ್ಥೆಯ ನಾಲ್ಕನೇ ಘಟಿಕೋತ್ಸವದಲ್ಲಿ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ವೈದ್ಯಕೀಯ ಪ್ರಾರಂಭಿಸುವ ವಿದ್ಯಾರ್ಥಿಗಳಲ್ಲಿ ಪ್ರತಿಯೊಬ್ಬರನ್ನ ಸಮಾನಾಗಿ ಕಾಣುವಂತಹ ಮತ್ತು ಅವರಿಗೆ ಸೇವಾ ಮನೋಭಾವದಿಂದ ಚಿಕಿತ್ಸೆ ಕೊಡೋ ಗುಣವನ್ನ ಮೊದಲು ಬೆಳೆಸಿಕೊಳ್ಳೋದು ಬಹುಮುಖ್ಯ. ಆರೋಗ್ಯದ ಹಿತದೃಷ್ಟಿಯಿಂದ ನಿಮ್ಮ ಸೇವೆ ಎಲ್ಲಾ ವರ್ಗದ ಜನರಿಗೂ ಲಭಿಸಬೇಕು ಅಂತ ಹೇಳಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಉಪಕುಲಪತಿ ಭಗವಾನ್ ಬಿಸಿ ತಿಳಿಸಿದ್ದಾರೆ. ದೇವನಹಳ್ಳಿ ಪಟ್ಟಣದ ಪ್ರಸನ್ನಹಳ್ಳಿ ರಸ್ತೆಯಲ್ಲಿರುವ ಆಕಾಶ್ ಸಮೂಹ ಸಂಸ್ಥೆಯ ಸಭಾಂಗಣದಲ್ಲಿ ನಾಲ್ಕನೇ ಘಟಿಕೋತ್ಸವ ಸಮಾರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನವನ್ನ ಮಾಡಿ ನಂತರ ಮಾತನಾಡಿದ್ದಾರೆ. ಒಂದು ದೊಡ್ಡ ಮೆಡಿಕಲ್ ಸಂಸ್ಥೆ ನಿರ್ಮಿಸೋದು ಸುಲಭದ ಮಾತಲ್ಲ. ಆಕಾಶ್ ಸಂಸ್ಥೆಯ ನಿರ್ಮಾತೃ ಮುನಿರಾಜು ಅವರ ಪರಿಶ್ರಮದಿಂದ ರಾಜ್ಯದ ಅತ್ಯುನ್ನತ ಮೆಡಿಕಲ್ ಸಂಸ್ಥೆಗಳಲ್ಲಿ ಆಕಾಶ್ ಸಂಸ್ಥೆ ಒಂದಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಹೊಂದಿ ಸಾಕಷ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ದೇಶ ಮತ್ತು ಸಮಾಜದ ಸೇವೆಗೆ ಸನ್ನದ್ಧಗೊಳಿಸುವಂತಾಗಲಿ. ಉತ್ತೀರ್ಣರಾಗಿ ಸಂಸ್ಥೆಯಿಂದ ಹೊರ ನಡೆದಾಗ ನಿಜವಾದ ಕಲಿಕೆ ಪ್ರಾರಂಭವಾಗ್ತದೆ. ಹಾಗಾಗಿ ನಿಮ್ಮ ವೃತ್ತಿಯಲ್ಲಿ ಪ್ರಾವೀಣ್ಯತೆ, ಸೇವಾ ಮನೋಭಾವ ಮತ್ತು ವೃತ್ತಿಪರತೆಯನ್ನ ಸಾಧಿಸುವಂತಾಗ್ಲಿ ಅಂತ ಹೇಳಿ ಆಶಯವನ್ನ ವ್ಯಕ್ತಪಡಿಸಿದ್ರು. ವೈದ್ಯಕೀಯ ಶಿಕ್ಷಣ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಮಾತನಾಡಿ, ಆಕಾಶ್ ಮೆಡಿಕಲ್ ಕಾಲೇಜು ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮವಾದ ಮೂಲಭೂತ ಸೌಕರ್ಯಗಳೊಂದಿಗೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣದ ಸೌಲಭ್ಯವನ್ನ ದೊರೆಯುತ್ತಿದ್ದು, ಉತ್ತಮ ವೈದ್ಯರಾಗಲು, ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಲು ಒಂದು ಒಳ್ಳೆಯ ಅವಕಾಶವಾಗಿದ್ದು, ಪ್ರತಿಯೊಬ್ಬರೂ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳಿ ತಿಳಿಸಿದ್ರು. ಆಕಾಶ್ ಸಮೂಹ ಸಂಸ್ಥೆಗಳ ಸಂಸ್ಥಾಪಕರು ಡಾಕ್ಟರ್ ಮುನಿರಾಜು ಮಾತನಾಡಿ, ಸಮಾಜದ ಸ್ವಾಸ್ಥ್ಯ ಕಾಪಾಡಲು ವೈದ್ಯಕೀಯ ಕ್ಷೇತ್ರ ಬಹು ಪರಿಣಾಮಕಾರಿಯಾದ ವೃತ್ತಿಯಾಗಿದ್ದು, ಜ್ಞಾನವೇ ಒಂದು ದೊಡ್ಡ ಆಸ್ತಿಯಾಗಿದೆ. ಉತ್ತಮ ಶಿಕ್ಷಣವನ್ನ ಪಡೆದು ವೈದ್ಯಕ ವೃತ್ತಿಯಲ್ಲಿ ಪರಿಣತಿಯನ್ನ ಪಡೆದು ನಿಮ್ಮ ಬಳಿ ಇರುವ ರೋಗಿಗಳಿಗೆ ಉತ್ತಮ ಸೇವೆಯನ್ನ, ಚಿಕಿತ್ಸೆಯನ್ನ ನೀಡೋದರ ಮೂಲಕ ಗುಣಪಡಿಸಿ ಒಳ್ಳೆಯ ವೈದ್ಯರಾಗುವಂತೆ ಶುಭ ಹಾರೈಸಿದರು. ಸಮಾರಂಭದಲ್ಲಿ ವಿದ್ಯಾರ್ಥಿಗಳು ಮಹರ್ಷಿ ಚರಕ ಸಂಹಿತೆ ಓದೋದ್ರ ಮೂಲಕ ವೈದ್ಯ ವೃತ್ತಿಗೆ ಪಾದಾರ್ಪಣೆಯನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘದ ನಿರ್ದೇಶಕ ಡಾಕ್ಟರ್ ಆಂಜಿನಪ್ಪ, ಆಕಾಶ್ ಸಮೂಹ ಸಂಸ್ಥೆಗಳ ಉಪಾಧ್ಯಕ್ಷ ಅಮರಗೌಡ, ಆಕಾಶ್ ಆಸ್ಪತ್ರೆಯ ಆಡಳಿತ ಅಧಿಕಾರಿ ಪುಷ್ಪ ಮುನಿರಾಜು, ನಿರ್ದೇಶಕರಾದ ಆಕಾಶ್, ಕೃತಿಕಾ ಅಮರಗೌಡ, ಕೀರ್ತನಾ ಆಕಾಶ್, ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರಾದ doctor Shivaprasad, medical doctor Brijesh K, doctor Ravishankar, doctor Murthy, doctor Swaroop, ಸಿಬ್ಬಂದಿ ಸಂದೀಪ್, ಪ್ರದೀಪ್, ವೀಣಾ, ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು.
ಘಟಿಕೋತ್ಸವ ಮತ್ತೆ ಎಷ್ಟು ಜನ ಇದ್ರು?
ಒಂದು ನಿಮಿಷ.
ನಾವು.
ಇವತ್ತು fourth graduation day. Total one forty three students graduation ಡೇಲಿ doctor ಆಗಿ ಹೊರಗಡೆ ಹೋಗ್ತಾ ಇದ್ದಾರೆ ಇವತ್ತು. ಅದೇ ಥರ ಪಿ ಪಿ ಜಿ ಕೂಡ ಎಮ್ ಡಿ ಡಾಕ್ಟರ್ಸ್ ಕೂಡ ಒಂದು ಅರವತ್ತು ಜನ ಡಾಕ್ಟರ್ಸ್ ಇವತ್ತು ಗ್ರಾಜುಯೇಷನ್ ಡೇ ಭಾಗಿಯಾಗಿ ಅವರು ಕೂಡ ಡಾಕ್ಟರ್ಸ್ ಆಗಿ ಹೊರಗಡೆ.
ಸರ್, ಮತ್ತೆ ಕಳೆದ ಬಾರಿಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ವಿದ್ಯಾರ್ಥಿಗಳ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು, ಅವರ ಮಾರ್ಕ್ಸ್ ಯಾವ ರೀತಿ ಇತ್ತು ಅಂತ?
ಕಳೆದ ಬಾರಿಗಿಂತ ಈ ಬಾರಿ ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಕಳೆದ ಬಾರಿ ಏಯ್ಟಿ ಟೂ ಪರ್ಸೆಂಟ್ ಇತ್ತು, ಈ ಸಾರಿ ನೈಂಟಿ ಟೂ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಆಮೇಲೆ ಐದು ಜನ ಮಕ್ಕಳು ಗೋಲ್ಡ್ ಮೆಡಲಿಸ್ಟ್ ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಚೆನ್ನಾಗಿ ಆಗ್ತಾ ಇದೆ. ನಮ್ಮ ಕಾಲೇಜಲ್ಲಿ ಟೀಚಿಂಗ್ ಆಗ್ಬೋದು, ಏನು ಕ್ಲಿನಿಕಲ್ ತುಂಬಾ ಚೆನ್ನಾಗಿ ನಡೀತಾ ಇದೆ.
Okay sir, thank you.
ಇವತ್ತು ಇಲ್ಲಿ ಆಕಾಶ್ ಮೆಡಿಕಲ್ ಕಾಲೇಜು ಫೋರ್ತ್ ಗ್ರಾಜುಯೇಷನ್ ಸೆರೆಮನಿಗೆ ಬಂದಿದ್ದೀವಿ. ನಲವತ್ತು ಎಕರೆ ಕ್ಯಾಂಪಸ್ ಅಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಕಾಲೇಜನ್ನು ಕಟ್ಟಿದ್ದಾರೆ. ಇದು ನಾವು ಕಳೆದ ಅವಧಿಯಲ್ಲೇ ಎರಡು ಸಾವಿರದ ಹದಿನಾರರಲ್ಲಿ ಕಾಲೇಜು ಪ್ರಾರಂಭ ಆಗಿದೆ. ಈಗ ಸಾಕಷ್ಟು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ದಾರೆ. ಇದು ನರ್ಸಿಂಗು, ಅಲೈಡ್ ಫಾರ್ಮಸಿ ಮತ್ತು ಬೇರೆ ಬೇರೆ ಕಾಲೇಜಸ್ ಕೂಡ ಮಾಡಿದ್ದಾರೆ. ಹಾಗಾಗಿ ಇವತ್ತು ಗ್ರಾಜುಯೇಷನ್ ಸೆರೆಮನಿ.
ಸರ್, ಮತ್ತೆ ಭಾರತ ಮತ್ತು ಪಾಕಿಸ್ತಾನ ಯುದ್ಧದ ವಾತಾವರಣ, ರಾತ್ರಿ ಕೂಡ ದಾಳಿ ಆಗಿದೆ.
ಇದು ಈ ಹಾ ಈಗ ಈ ವಿಷಯದಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಆ, ನಮ್ಮ ದೇಶದ ದೇಶ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ನಾವು ಆ, ಒಂದು ವಿಷಯದಲ್ಲಿ ಕೇಂದ್ರ ಸರ್ಕಾರದ ಜೊತೆಗೆ, ಯಾಕಂದ್ರೆ ದೇಶದ ಭದ್ರತೆ ವಿಚಾರ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು, ದೇಶಕ್ಕೆ ತೊಂದರೆ ಹಾಗಾಗಿ ಇವತ್ತು ಏನು ನಿರ್ಧಾರ ಕೇಂದ್ರ ಸರ್ಕಾರ ತೆಗೆದುಕೊಳ್ತಾ ಇದೆ ಅದ್ರ ಜೊತೆ.
news Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ, ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.